ಸವದತ್ತಿ ತಾಲೂಕಿನ ಇಂಚಲ ಗ್ರಾಮದಲ್ಲಿ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಗಳಲ್ಲಿ ಶಿವಯೋಗೇಶ್ವರ ಗ್ರಾಮೀಣ ಶಿಕ್ಷಕರ ತರಬೇತಿ ಸಂಸ್ಥೆಯ ದ್ವಿತೀಯ ವರ್ಷದ ಪ್ರಶಿಕ್ಷಣಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ದೀಪದಾನ ಸಮಾರಂಭ ಜರುಗಿತು. ಪೂರ್ಣಾನಂದ ಭಾರತಿ ಮಹಾಸ್ವಾಮೀಜಿಗಳು ನೂತನ ಪ್ರಯೋಗಾಲಯವನ್ನ ಉದ್ಘಾಟನೆ ಮಾಡಿದರು. ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಸ್ವಾಮಿಗಳು ಅಧ್ಯಕ್ಷತೆಯನ್ನ ವಹಿಸಿದ್ರು. ಪೂರ್ಣಾನಂದ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಆಡಳಿತ ಅಧಿಕಾರಿಗಳು, ಅತಿಥಿಗಳಾಗಿ ಶ್ರೀಮತಿ ಅಶ್ವಿನಿ ಬೀರಾದರ್ ಪಾಟೀಲ್ ಹಾಗೂ ಲಕ್ಷ್ಮಣ ದ್ಯಾಗನಟಿ ಉಪಸ್ಥಿತರಿದ್ದರು. ಪ್ರಾಚಾರ್ಯರಾದ ಎಂಬಿ ಯರಗುದ್ದಿ, ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ಪ್ರಸಕ್ತ ವರ್ಷದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದಂತಹ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ಕೊಟ್ಟು ಸನ್ಮಾನ ಮಾಡಲಾಯಿತು.
ಇರಲಿ ನೆನಪಿರಲಿ ನಮ್ಮ ಗೆಳೆತನದ ಸವಿ ನೆನಪಿರಲಿ, ಇರಲಿ ನೆನಪಿರಲಿ ನಮ್ಮ ಗೆಳೆತನದ ಸವಿ ನೆನಪಿರಲಿ. ಭೇದ ಭಾವವ ಮರೆತೇವೋ, ಎಲ್ಲಿರಲಿ ಹೇಗಿರಲಿ ಬಾಳಲಿ ಗೆಲುವೇ ತುಂಬ. ಇದುವೇ ಚಿರ ಗೆಳೆತನವು. ಇರಲಿ ನೆನಪಿರಲಿ ನಮ್ಮ ಗೆಳೆತನದ ಸವಿ ನೆನಪಿರಲಿ. ನೀವ್ಯಾರೋ ನಾವ್ಯಾರೋ ಸ್ನೇಹದಿ ಒಂದಾದೆವೋ, ನೀವ್ಯಾರೋ. ಇರಲಿ ನೆನಪಿರಲಿ ನಮ್ಮ ಗೆಳೆತನದ ಸವಿ ನೆನಪಿರಲಿ.
ಭಾವಿ ಜೀವನದಲ್ಲಿ ಶಿಕ್ಷಕ ವೃತ್ತಿ ನಿರ್ವಹಿಸುವ ನಾನು
ಭಾವಿ ಜೀವನದಲ್ಲಿ ಶಿಕ್ಷಕ ವೃತ್ತಿಯನ್ನು ನಿರ್ವಹಿಸುವ ನಾವು.
ನ್ಯಾಯ.
ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇವತ್ತಿನ ಕಾರ್ಯಕ್ರಮ ಇದು ಎರಡನೇ ಬಾರಿಗೆ ನಾನು ಈ ಶಿಕ್ಷಣ ಹಂತಕ್ಕೆ ಬಂದದ್ದು. ಯಾಕಂದರೆ ನಾನು ಇಲ್ಲಿ ನಾಲ್ಕು ವರ್ಷಗಳ ಕಾಲ ಶಿಕ್ಷಣವನ್ನು ಪಡೆದಿದ್ದೀನಿ. ಎರಡು ವರ್ಷ ಪಿ ಯು ಸಿ ಹಾಗೂ ಎರಡು ವರ್ಷ ಬಿ ಎಡನ್ನು ಮುಗಿಸಿದ್ದೀನಿ. ಜೊತೆಗೆ ಇಂಥ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಯುವಂಥ ಭಾಗ್ಯ ಸಿಕ್ಕದ್ದೇ ನನ್ನ ದೊಡ್ಡ ಪುಣ್ಯ. ಯಾಕಂದರೆ ಕಲಿಯುವ ಸಂದರ್ಭ ಭಾಳಷ್ಟು ಕಷ್ಟ ಇತ್ತು, ಪರವಾಗಿಲ್ಲ. ಆದರೂ ಬಡತನ ಶಿಕ್ಷಣ ಕೈ ಬಿಟ್ಟಾಗ ಯಾವುದೇ ತೊಂದರೆಗಳನ್ನು ಕೊಡಲಾರದು ಅನ್ನುವಂಥ ಕೆಲವೊಂದಷ್ಟು ಅನುಭವ ನನ್ನದು. ನಾನು ಒಳ್ಳೆಯ ಹುದ್ದೆಗೆ ಹೋಗದೇ ಇರ್ಬೋದು, ಬಟ್ ಒಳ್ಳೆಯ ಅನುಭವಸ್ಥಾಗಿದ್ದೀನಿ ಅಂತ ನನ್ನನ್ನು ನಾನು ಅಂದ್ಕೊಂಡಿದ್ದೀನಿ. ಬಟ್ ಯಾಕಂತಂದರೆ ಶಿಕ್ಷಣ ನಿರಂತರವಾದಂಥ ಪ್ರಕ್ರಿಯೆ ಇದು. ಶಿಕ್ಷಣ ಹಂತದೊಳಗೆ ಪ್ರತಿ ಎರಡು ವರ್ಷ ನಾವಿಲ್ಲಿ ಶಿಕ್ಷಣದ ಮೌಲ್ಯಗಳನ್ನು ಕಲ್ತಿದ್ದೀವಿ. ಅದರಲ್ಲೂ ಯರಗುದ್ದಿ ಸರ್ ಹೇಳಿದಂಥ ವಿಷಯ ಸೈಕಾಲಜಿ ಭಾಳಷ್ಟು ಅನುಭವನ ಕೊಡ್ತೈತಿ.
ತಾಳಾಗಿ ಬರ್ತಾನ, ಗೊತ್ತದಲ್ರಿ, ಮುಗಿಸಿದ್ರಲ್ಲ, ತಾಳಾಗಿ ಬರ್ತಾನ, ಜೊತೆಗೆ ಪಾವ್ಲೋ ಅಂತ ಹೇಳಿ ಬರ್ತಾನ, ಬಾಂಡೂರ ಅಂತ ಬರ್ತಾನ. ಇವೆಲ್ಲ ಶಿಕ್ಷಣಗಳು ರಿಕಾಲ್ ಆಗ್ತಿರ್ತಾವ. ಜೊತೆಗೆ ವ್ಯಕ್ತಿತ್ವ ಅನ್ನೋ ಒಂದು ಕೊನೆಗೆ ಒಂದು ಪದ ಬರುತ್ತೆ. ಮನುಷ್ಯನ ಶ್ರೇಷ್ಠವಾದಂಥ ಶಿಕ್ಷಣವನ್ನು ಪಡೆದ ನಂತರ ವ್ಯಕ್ತಿತ್ವ ಅನ್ನೋದು ಈ ಸಮಾಜಕ್ಕೆ ಬೇಕಾಗುತ್ತೆ. ಇಲ್ಲಿ ಶಿಕ್ಷಣ ಕಲ್ತ್ವಿ, ನೆಕ್ಸ್ಟ್ ಬರ್ಬೇಕಾದ್ದು ಅನುಭವ. ಅಂದ್ರೆ ಅದನ್ನು ರೂಢಿಸಿಕೊಂಡು ಹೋಗ್ಬೇಕಾಗತ್ತೆ. ಆದರೆ ಶಿಕ್ಷಣದ ಜೊತೆಗೆ ನಾವು ಕಾರ್ಯಗತಗೊಳ್ಳಬೇಕಾಗತ್ತೆ. ಅಂತ ಕಾರ್ಯಗತ ಮಾಡುವಂಥ ಶ್ರೇಷ್ಠ ಶಿಕ್ಷಕರು ನಮ್ಮ ಇಂಚಲ ಬಿ ಎಡ್ ಕಾಲೇಜಲ್ಲಿ ಸಿಕ್ಕಂಥ ಶ್ರೇಷ್ಠ ಗುರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬರ್ಲಿ ಗುರುಗಳು ಇದೇ ಸಂಸ್ಥೆಯಲ್ಲಿ ತಮ್ಮ ಮೂವತ್ತೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಜೊತೆಗೆ ನಮ್ಮ ಯರಗುದ್ದಿ ಸರ್ ಅವರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ತಾವು ಸೇವೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಧಾರವಾಡ ಮೇಡಮ್ ಅವರು ನಾವು ಕಲಿಯುವಂತಹ ಗುರುಗಳಿದ್ರು, ಈಗಲೂ ಇದ್ದಾರೆ. ಅಂತಹ ಶ್ರೇಷ್ಠ ಗುರುಮಾತೆಯರು ಇದ್ದಾರೆ. ಇನ್ನು ಒಳ್ಳೊಳ್ಳೆಯ ಶಿಕ್ಷಕರ ಈ ಅವರಿಂದ ಶಿಕ್ಷಣವನ್ನು ಪಡಿಬೇಕಾದ ಅವಶ್ಯಕತೆ ಇದೆ. ತಾವೆಲ್ಲರೂ ಸಾಮಾನ್ಯವಾದಂಥ ಟೀಚರ್ಗಳಾಗಬೇಕು. ಈಗಾಗಲೇ ಹಿಂದೆ ಒಮ್ಮೆ ಹೇಳಿದೆ, ದಯವಿಟ್ಟು ಸಾಮಾನ್ಯವಾದಂಥ ಟೀಚರ್ಗಳು ತಾವೆಲ್ಲ ಆಗಬೇಡ್ರಿ. ಯಾಕಂದ್ರೆ ಕೇವಲ ಟೀಚರ್ ಆಗ್ಬೇಕು ಅಂತಂದಾಗ ಸತತ ಪ್ರಯತ್ನ ಪಟ್ಟರೆ ಟೀಚರ್ ಆಗೇ ಆಗ್ತೀರಾ. ಆದ್ರೆ ಟೀಚರ್ ಜೊತೆಗೂ ಇನ್ನೂ ಮಿಕ್ಕಿದ ಏನಂತಂದ್ರೆ ಬೇರೆ ನೌಕರಿಗಳನ್ನ ಹಿಡ್ಲಿಕ್ಕೂ ಅವಕಾಶಗಳಿದಾವೆ. ಇವತ್ತೇನಂತಂದ್ರೆ ಬೀಳ್ಕೊಡುಗೆ ಸಮಾರಂಭ, ಸುಖ ದುಃಖಗಳ ಸಮ್ಮಿಲನ ಒಂದು.
ಈ ದಿನ ಒಂದು ಸಂತೋಷದ ದಿನ ಅಂತ ಹೇಳ್ಬೋದು. ಯಾಕಂತಂದ್ರ ನಾನು ಕಲಿತಂತಹ ಕಾಲೇಜಿನಲ್ಲಿ ಅತಿಥಿಯಾಗಿ ಬಂದು ಕೂತ್ಕೊಳ್ಳೋದು ಅಂತಂದ್ರೆ ಒಂದು ಬಹಳಷ್ಟು ಖುಷಿ ವಿಚಾರ. ಖುಷಿ ವಿಚಾರ ಅನ್ನೋದಕ್ಕಿಂತ ಭಯ. ಯಾಕಂತಂದ್ರೆ ನಾವು ಕಲಿಯುವಂತ ಸಂದರ್ಭದೊಳಗ ನಾವು ಶಿಕ್ಷಕರ ಎದುರಿಗೆ ನಿಂತು ಮಾತಾಡ್ತಾನೆ ಇರ್ಲಿಲ್ಲ, ಬಹಳ ಭಯ. ಸರ್ ಬಂದ್ಮೇಲೆ ನನಗ ಕೂತ್ಕೋರಿ ಅಂತಂದ್ರು. ಇಲ್ಲ ಸರ್, ನೀವ ಕೂತ್ಕೊಳ್ರಿ, ನಾನು ನಿಂತೇನೆ. ಇಲ್ಲಮ್ಮ, ಕೂತ್ಕೋ ಕೂತ್ಕೋ ಅಂತ ಹೇಳಿದ್ರು ಸರ್. ಅದಕ್ಕ ಶಿಕ್ಷಕರು ಅಂತಂದ್ರ ನಮ್ಮಲ್ಲಿ ಭಯ ಭಕ್ತಿ ಇರ್ಬೇಕು. ಭಯ ಭಕ್ತಿ ಇದ್ದರೆ ನಾವೇನ್ ಮಾಡ್ತೀವಿ ಅಂತಂದ್ರ ಶಿಕ್ಷಣವನ್ನ ಕಲಿತೀವಿ. ಯಾಕೆ ಹೇಳ್ರಿ, ಚಿಕ್ಕ ಮಕ್ಕಳಿಗೆ ನಾವು ಏನಾದ್ರೂ ತಪ್ಪು ಮಾಡಿದ್ರ ಖುಷಿಯಿಂದ ಅವ್ರಿಗೆ ಹೇಳ್ತೀವಿ ಅಂತಂದ್ರ ಅವ್ರು ಏನ್ ಮಾಡ್ತಾರೆ ಹೇಳ್ರಿ, ಮತ್ ಅದನ್ನ ಕಂಟಿನ್ಯೂ ಮಾಡ್ತಾರೆ, ಹೆದರಂಗಿಲ್ಲ ಅವ್ರು. ನಾವ್ ಏನಾದ್ರೂ ತಪ್ಪು ಮಾಡಿದ್ರೆ ನಮ್ಮ ಶಿಕ್ಷಕರು ನಮಗ ಈ ತರ ಅಲ್ಲ, ನೀ ಹಿಂಗ್ ಮಾಡ್ಬೇಕು, ನೀ ಈ ತರ ಇರ್ಬೇಕು ಅಂತ ನಮ್ಗೆ ಏನಾದ್ರೂ ಅವ್ರ ಸಿಟ್ಟಿನಿಂದ ಹೇಳಿದ್ರೆ ನಮ್ಮ ಮನಸ್ಸಿಗೆ ನೋವು ಆಗ್ತದಿಲ್ಲ ಅಂತಲ್ಲ. ಆದ್ರ ಅದು ಆ ಎರಡು ವರ್ಷ ನೋವು ಅನಿಸ್ತದ ನಮಗ. ಆದ್ರ ನಾವು ಮುಂದೆ ಅದನ್ನ ಬಿಟ್ಟು ಹೋದ್ಮೇಲೆ ನೆನಪು ಮಾಡ್ಕೋತೀವಿ, ನಮ್ಮ ಶಿಕ್ಷಕರು ಏನ್ ಮಾಡ್ತಿದ್ರು, ನಮಗ ಬೈತಿದ್ರು. ಯಾರು ಬೈತಾರಲ್ಲ ಅವ್ರಲ್ಲಿ ಸಿಟ್ಟು ಮಾಡ್ಕೋತೀವಿ ನಾವು, ಸಹಜ ಅದು. ಆದ್ರ ಯಾರು ನಮ್ಮಲ್ಲಿ ಸಿಟ್ಟ ಒಳ್ಳೆಯ ಗುಣ ಶಿಸ್ತನ್ನ ಬೆಳೆಸ್ತಾರಲ್ಲ ಅವರನ್ನ ನಾವು ಜೀವನ ಪರ್ಯಂತ ಏನ್ ಮಾಡಂಗಿಲ್ಲ, ಮರೆಯೋದಿಲ್ಲ. ಅದಕ್ಕ ಕಲಿಕೆ ಅನ್ನುವಂತಹದ್ದು ಒಂದು ನಿರಂತರವಾದಂತಹ ಪ್ರಕ್ರಿಯೆ. ನಾವು ಕಲಿಬೇಕು ಅಂತಂದ್ರ ನಮ್ಮ ಮಾರ್ಗ ಏನಿರ್ಬೇಕು, ನೇರವಾಗಿರ್ಬೇಕು. ಯಾವಾಗ್ಲೂ ನಾವ ಆ ಕಡೆ ಈ ಕಡೆ ನೋಡ್ಬಾರ್ದು. ಈಗ ನೋಡ್ರಿ, ನಾವ್ ಏನಾದ್ರೂ ಒಂದ್ ಕಲಿತಿರ್ತೀವಿ, ಒಂದ್ ಕಾರ್ ಡ್ರೈವಿಂಗ್ ಕಲಿತಿರ್ತೀವಿ, ಬೈಕ್ ಕಲಿತಿರ್ತೀವಿ.
ನಾವು ನೇರವಾಗಿ ನೋಡಿದ್ರ ಗಾಡಿ ಮುಂದೆ ಹೋಗ್ತಿತ್ತು, ಸೈಡ್ ನೋಡಿದ್ರೆ ಏನಾಗ್ತದೆ? ಕಲಿಬೇಕಾದ್ರ ಏನಾಗತ್ತೆ ಹೇಳಿ? ಹಾ ಹಾ ಆಗ್ತದಲ್ಲ. ಅದಕ್ಕ ನಾವ್ ಏನ್ ಮಾಡ್ಬೇಕು, ಯಾವಾಗ ಯಾವ ವಿಷಯಗಳನ್ನ ಕಲಿಬೇಕಲ್ಲ ಆಸಕ್ತಿಯಿಂದ ಕಲಿಬೇಕು. ಮೊದಲು ಮೇನ್ ಏನಿರ್ಬೇಕಂದ್ರ ಆಸಕ್ತಿ ಇರ್ಬೇಕು. ನಮ್ಮಲ್ಲಿ ಆಸಕ್ತಿನೇ ಇರ್ಲಿಲ್ಲ ಅಂತಂದ್ರ ನಾವು ಏನೂ ಮಾಡಕ್ ಸಾಧ್ಯ ಆಗೋದಿಲ್ಲ. ಅದಕ್ಕ ನಾವು ಓದ್ಬೇಕಂತ ಸಂದರ್ಭದೊಳಗ ಅವಧಿಗಳನ್ನ ಹಂಚ್ಕೊಂಡು ನಾವೇನ್ ಮಾಡ್ಬೇಕು, ಓದ್ಬೇಕು. ಈಗ ಒಬ್ಬೊಬ್ರು ಯಾವ ತರ ಮಾಡ್ತಿರ್ತಾರ ಅಂತಂದ್ರ, ಈಗ ಓದೇ ಓದ್ತಿರ್ತಾರ ಅವ್ರು. ಆದ್ರ ನಾವು ಏನು ಓದಿದೀವಿ ಅನ್ನೋದ ನಮಗ್ ಗೊತ್ತಿರ್ಬೇಕು. ನಾನು ಮೊದಲು ಏನಾಗಿರ್ಬೇಕು, ನಾನಾಗಿರ್ಬೇಕು. ನಾವು ಯಾರಂತ ಹೇಳಿ ನಾವು ತಿಳ್ಕೊಂಡಿರ್ಬೇಕು ಮೊದಲು. ನಾವು ಸರಿಯಾಗಿ ಆ ಒಂದು ಮಾರ್ಗದಲ್ಲಿ ನಡೆದ್ವಿ ಅಂತಂದ್ರ ನಾವು ಯಶಸ್ಸನ್ನ ಕಾಣೋದು.
ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ಶಿವಾನಂದಭಾರತೀಶಂ. ಗಣಪತಿ ಶಾರದಾ ಗುರುಭ್ಯೋ ನಮಃ. ಜಗದ್ಗುರು ಸಿದ್ಧಾರೂಢರ ಶಿವಯೋಗಿತ್ರಯರ ಕ್ಷೇತ್ರದ ಅಧಿಷ್ಠಾತೃ ದೇವತೆ ಜಗಜ್ಜನನಿ ಅಂಬಾ ಪರಮೇಶ್ವರಿಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಇಂದಿನ ಯಾವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅವ್ಯಕ್ತ ರೂಪದಿಂದ ಅಲಂಕರಿಸಿರುವ ಎನ್ನ ಆರಾಧ್ಯ ದೈವ ವಿಶ್ವಗುರುಬೊಂಬೆ ನಿರಾಧಾರಿ ದೇಶಿಕೋತ್ತಮ, ಈ ಭಾಗದ ಮಾತನಾಡುವ ನಡೆದಾಡುವ ದೇವರೇ ಎಂದು ಪ್ರಖ್ಯಾತಿಯನ್ನು ಪಡೆದಿರುವ ಶಿಕ್ಷಣ ಪ್ರೇಮಿಗಳಾಗಿರುವ ತ್ರಿವಿಧ ದಾಸೋಹಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಹೃದಯಾವರಿಗಳಿಗೆ ಪಡಮಟ್ಟು, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಗುರುವೃಂದದವರೇ ಹಾಗೂ ಅತಿಥಿಗಳೇ ಹಾಗೂ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ದಿವಸ ದ್ವಿತೀಯ ವರ್ಷದ ಪ್ರಶಿಕ್ಷಣ ತರಬೇತಿ ಯಾವ ಕೇಂದ್ರದ ವತಿಯಿಂದ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆಯ ಸಮಾರಂಭವನ್ನು ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸುವಂಥವರಾದರು. ನೀವೆಲ್ಲರೂ ಕೂಡ ಈ ಯಾವ ಸಂಸ್ಥೆಯಲ್ಲಿ ಎರಡು ವರ್ಷಗಳ ಪರ್ಯಂತರವಾಗಿ ನುರಿತ ಅನುಭವವುಳ್ಳ ಶಿಕ್ಷಕರಿಂದ ಉನ್ನತ ಮಟ್ಟದ ಜ್ಞಾನವನ್ನು ಪಡೆದುಕೊಂಡು ಈಗ ಆ ಜ್ಞಾನವನ್ನು ಸಮಾಜಕ್ಕೆ ವಿತರಣೆ ಮಾಡುವುದಕ್ಕಾಗಿ ಸನ್ನದ್ಧರಾಗಿದ್ದೀರಿ. ನಾವೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದರು ಶಿಕ್ಷಣ ಅಂದರೆ ಯಾವುದಕ್ಕೆ ಕರಿಬೇಕು? ನಾವೆಲ್ಲ ಏನು ತಿಳ್ಕೊಂಡ್ಬಿಟ್ಟಿದ್ದೀವಿ, ಶಿಕ್ಷಣ ಅಂತಂದ್ರೆ ಇದೊಂಥರ, ಇದೂ ಶಿಕ್ಷಣನೇ. ಮತ್ತು ನೀವು ನೌಕರಿ ಮಾಡ್ಬೇಕಂದ್ರೆ ಸರ್ಟಿಫಿಕೇಟ್ ಬೇಕಲ್ಲ. ಹಾಂ, ನನಗೆಲ್ಲ ಗೊತ್ತಿದೆ, ನಾನು ದೊಡ್ಡ ಅನುಭವಿ ಇದ್ದೇನೆ ಅಂತಂದ್ರೆ ಅವ್ರೇನು ಕೇಳ್ತಾರ, ಸರ್ಟಿಫಿಕೇಟ್ ಇದ್ರೆ ನೌಕರಿ ಸಿಗ್ತದೆ, ಇದು ಇರಬೇಕು. ಹಾಂ, ಯಾವಾಗಲೂ ಎರಡು ರೀತಿ, ಒಂದು ಸರ್ಟಿಫಿಕೇಟನ್ನು ಬೇಕು, ಆಮೇಲೆ ನೀವು ಯಾವ ವಿಷಯವನ್ನು ಕಲಿತೀರಿ ಅದರ ಬಗ್ಗೆ ಡೆಪ್ತ್ ನಾಲೆಜ್, ಆಳವಾದ ಜ್ಞಾನ ಬೇಕು. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದರು ಶಿಕ್ಷಣ ಅಂದ್ರೆ ಯಾವುದಕ್ಕೆ ಕರಿಬೇಕು ಅಂತ ಹೇಳ್ತಾರೆ. ನಾವು ಶಿಕ್ಷಣ ಅಂತಂದ್ರೆ ವಿಷಯಗಳನ್ನು ಅವರ ತಲೆಯಲ್ಲಿ ತುಂಬುವುದಕ್ಕೆ ಶಿಕ್ಷಣ ಅಂತಲ್ಲ. ಯಾವುದಕ್ಕೆ ಶಿಕ್ಷಣ ಅಂತ ಕರಿತಾರೆ ಅಂದ್ರೆ, ಈಗಿನ ಕಾಲದಲ್ಲಿ ಶಿಕ್ಷಣ ಅಂದ್ರೆ ಏನಾಗಿಬಿಟ್ಟದ, ಅದು ಒಂದು ಥರ ಫ್ಯಾಕ್ಟ್ರಿ. ಹಾಂ, ಈಗ ನೀರು ತಯಾರು ಮಾಡೋದು ಬಾಟ್ಲಿ, ಬಾಟಲ್ ತಯಾರು ಮಾಡೋದು ಒಂದು ಫ್ಯಾಕ್ಟ್ರಿ ಅದ, ಪೆನ್ ತಯಾರು ಮಾಡೋದು ಒಂದು ಫ್ಯಾಕ್ಟ್ರಿ ಅದ. ಹಂಗೆ ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳನ್ನು ತಯಾರು ಮಾಡುವಂಥ ಫ್ಯಾಕ್ಟ್ರಿಗಳು ಅಂತ ಯಾರು ಹೇಳ್ತಾರೋ? ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಯಾವುದಕ್ಕೆ ಶಿಕ್ಷಣ ಅಂತ ಕರಿಬೇಕು ಅಂದ್ರೆ, ಯಾವ ಶಿಕ್ಷಣವು ತನ್ನ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಸಹಾಯಕವಾಗುವುದಿಲ್ಲವೋ ಅದು ಶಿಕ್ಷಣವಲ್ಲ. ಏನು ಹೇಳಿದ್ರು ಸ್ವಾಮಿ ವಿವೇಕಾನಂದರು? ಯಾವ ಜೀವನ, ಯಾಕೆ ಶಿ ಉನ್ನತ ಶಿಕ್ಷಣ ಪಡೆದವ್ರು ನೋಡ್ತೇವೆ ನಾವು. ಈಗ ಹತ್ತು ವರ್ಷದ ಹಿಂದೆ ಒಬ್ಬ ಹೆಣ್ಣುಮಗಳು ಬೂಕರ್ ಪ್ರಶಸ್ತಿ ಪಡೆದಿದ್ಲು. ಆ ಪ್ರಶಸ್ತಿಯನ್ನು ಪಡೆದು ಒಂದು ಹದಿನೈದು ದಿವಸದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡು ಸಾಯುವಂಥವಳು ಆದ್ಲು. ಕೇಳಿದ್ರಲ್ಲ ನೀವು ಬೂಕರ್ ಪ್ರಶಸ್ತಿ ಅಂತ ಕೇಳಿದಿರಲ್ಲ, ನಿಮ್ಗೆ ಗೊತ್ತದಿಲ್ಲ? ಹಾಂ, ಬೂಕರ್ ಪ್ರಶಸ್ತಿ ಅಂತ ಇದೆಯಲ್ಲ, ಇದೆ. ಅದನ್ನು ಅಮೇರಿಕಾನೋ ಯಾವುದೋ ದೇಶದಲ್ಲಿ ಕೊಡ್ತಾರೆ, ಭಾಳ ದೊಡ್ಡ ಪ್ರಶಸ್ತಿ ಅದು. ಅಂಥ ಉನ್ನತವಾದ ಪ್ರಶಸ್ತಿಯನ್ನು ಪಡೆದಂಥ ಆ ಹೆಣ್ಣು ಮಗಳಿಗೆ.